ಹಾಯ್ ಗೆಳೆಯರೇ, ನಾನು ಮಧುಕರ. ಸಿಟಿಯೊಂದರಲ್ಲಿ ಕೆಲಸ ಮಾಡುತ್ತಿರುವ ನಾನು ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳುತ್ತೇನೆ. ನಾನು ಕೆಲಸಕ್ಕೆ ಸೇರಿದ ಎರಡು ವರ್ಷದ ಬಳಿಕ ನನಗೆ ಕಲ್ಯಾಣವಾಗಿತ್ತು. ಹಳ್ಳಿಯಲ್ಲಿ ನನ್ನ ಹಿರಿಯರು ಮತ್ತೆ ಉಳಿದ ಕುಟುಂಬ ಇರುತ್ತದೆ. ಇನ್ನು ನನ್ನ ಆಕೆಗೆ ಕೇವಲ ಹಡೆದವರು ಮಾತ್ರ ಇದ್ದು ಅವರು ನಮ್ಮ ಜೊತೆಗೆ ಸಿಟಿಯಲ್ಲಿ ಇರುತ್ತಿದ್ದರು. ಇದಕ್ಕೆ ನಮ್ಮ ಮನೆಯಲ್ಲಿಯೂ ಕೂಡ ಒಪ್ಪಿಗೆ ಇತ್ತು. ಆದರೆ ಅವರಿಗೆ ಬೇಗನೆ ಕಲ್ಯಾಣವಾಗಿ ಅವರ ಯಜಮಾನರು ಬಿಟ್ಟು ಹೋಗಿದ್ದರಿಂದ ಅವರು ನನ್ನ ಆಕೆಯನ್ನು ಹಾಗೂ ಹೀಗೋ ಅಲ್ಲಲ್ಲಿ ದುಡಿದು ಸಾಕಿದ್ದರು. ಅವರಿಗೆ ಅಂತ ಹಳ್ಳಿಯಲ್ಲಿ ಸಾಕಷ್ಟು ಆಸ್ತಿ ಇತ್ತು. ಅದಕ್ಕೆ ಬೇಲಿಯನ್ನು ಹಾಕಲಾಗಿತ್ತು. ಇನ್ನು ಸಿಟಿಗೆ ಬಂದ ಮೇಲೆ ನಾನು ಒಂದು ಬಹು ಅಂತಸ್ತಿನಲ್ಲಿ ಒಂದು ಪ್ಲಾಟ್ ತಗೊಂಡಿದ್ದೆ. ಇನ್ನು ನನ್ನ ಆಕೆ ಕೂಡ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ನಾವು ಆರ್ಥಿಕವಾಗಿ ಸಬಲರಾಗಿದ್ದೆವು. ಇಬ್ಬರು ಜೊತೆಯಲ್ಲಿ ಎಲ್ಲಾ ಕಡೆಯಲ್ಲಿ ಸುತ್ತಾಡುತ್ತಾ ಆರಾಮವಾಗಿದ್ದೆವು. ಮನೆಯಲ್ಲಿ ನಮಗೆ ಸಾಕಷ್ಟು ಸಮಯ ಸಿಗುತ್ತಿತ್ತು. ಹೀಗಾಗಿ ಮೂರು ನಾಲ್ಕು ವರ್ಷಗಳ ನಂತರವೂ ನಮಗೆ ಸಂತಾನ ದೊರೆಯಲಿಲ್ಲ. ಇದರಿಂದ ಮನೆಯಲ್ಲಿ ಬೇಜಾರು ಇತ್ತು. ಅಲ್ಲದೆ ನನ್ನ ಆಕೆ ಆರೋಗ್ಯ ಸಮಸ್ಯೆ ಇದ್ದ ಕಾರಣ ನಾನು ಅದನ್ನು ಮನೆಯಲ್ಲಿಯೂ ಹೇಳಿರಲಿಲ್ಲ. ಹೀಗೆ ಇದ್ದಾಗ ಒಂದು ದಿನ ಮನೆಯಲ್ಲಿ ನಮಗೆ ಇರಲು ಬೇಜಾರು ಅನಿಸಿತು. ಅವರ ಹಡದವನನ್ನು ಇಲ್ಲಿಗೆ ಕರೆದುಕೊಂಡಿದ್ದೆವು. ಒಂದು ದಿನ ಎಲ್ಲರೂ ಆಟೋದಲ್ಲಿ ಹೊರಗೆ ಹೋಗೋಕೆ ಅಂತ ನಿರ್ಧಾರ ಮಾಡಿ ಆಟೋದಲ್ಲಿ ಕುಳಿತಿದ್ದೆವು. ಆಗ ನನ್ನ ಪಕ್ಕದಲ್ಲಿ ಕುಳಿತಾಗ ನನ್ನ ಕೈಗೆ ಮೃದುವಾಗಿ ಏನೋ ತಾಗಿ ನನಗೆ ಕರೆಂಟ್ ಹೊಡೆದಂತೆ ಆಯಿತು. ಏನು ಮಾಡಬೇಕೆಂದು ಗೊತ್ತಾಗದೆ ಸ್ವಲ್ಪ ಸರಿದು ಕೂತೆ. ಆಮೇಲೆ ಎಲ್ಲರೂ ಸೇರಿ ಹೊರಗೆ ಹೋಗಿ ಸಿನಿಮಾ ನೋಡಿಕೊಂಡು ಊಟ ಮಾಡಿ ಮನೆಗೆ ಬಂದೆವು. ಅವರು ಕಣ್ಣುಗಳು ಕಮಲದಂತೆ, ಮುಖಚಂದಿರನಂತೆ, ಉದ್ದನೆಯ ಕೇಶರಾಶಿ, ಚೂಪಾದ ಮೂಗನ್ನು ಹೊಂದಿದ್ದರು. ಅವರನ್ನು ಮೊದಲು ನೋಡಿದಾಗ ನಾನು ಅವರ ಬಗ್ಗೆ ಏನು ಯೋಚಿಸಿರಲಿಲ್ಲ. ಆ ಘಟನೆಯಿಂದ ಎಲ್ಲವೂ ಬದಲಾಗಿತ್ತು. ನಾನು ಅವತ್ತು ಅವರನ್ನು ನೆನೆಯುತ್ತಾ ಕೈ ಕೆಲಸ ಮಾಡಿದೆ. ಮತ್ತೊಂದೆಡೆ ನಾನು ಡಾಕ್ಟರ್ ಅವರ ಹತ್ತಿರ ನನ್ನಕ್ಕೆ ಕರೆದುಕೊಂಡು ಹೋದಾಗ ಅವರು ಎಲ್ಲವೂ ಸರಿಯಾಗಿದೆಯಂತೆ ಅಂತ ಹೇಳಿದರು. ಆಮೇಲೆ ನನ್ನನ್ನು ಮಾತ್ರ ಕರೆದು ನಿಮ್ಮ ಮನೆಯವರಿಗೆ ಸ್ವಲ್ಪ ಆರೋಗ್ಯ ತೊಂದರೆ ಇದೆ ಅಂತ ಹೇಳಿದರು. ಅದನ್ನು ಕೇಳಿ ನನಗೆ ತುಂಬಾ ಬೇಜಾರಾಗಿತ್ತು. ಆದರೆ ಈ ಆರೋಗ್ಯ ಸಮಸ್ಯೆಯ ಬಗ್ಗೆ ಹೇಗೆ ಹೇಳಲಿ ಅಂತ ಯೋಚನೆ ಮಾಡುತ್ತಿದ್ದೆ. ಹೀಗಾಗಿ ನಾನೇ ದಿನದಿಂದ ದಿನಕ್ಕೆ ಸ್ವಲ್ಪ ದೂರವಾಗತೊಡಗಿದೆ. ಏನಾದರೂ ಒಂದು ನೆಪವೊಡ್ಡಿ ದೂರ ಹೋಗುತ್ತಾ ಇದ್ದೆ. ಹೀಗೆ ಇದ್ದಾಗಲೇ ನನ್ನಕ್ಕೆ ಒಂದು ತಿಂಗಳು ಮಟ್ಟಿಗೆ ದೆಹಲಿಗೆ ಟ್ರೈನಿಂಗ್ ಹೋಗಬೇಕಾಗಿತ್ತು. ಅದಕ್ಕೆ ಹೋಗುವಾಗ ನನ್ನನ್ನು ಕರೆದು ಇವರಿಗೆ ಏನಾದರೂ ಬೇಕಾದರೆ ಸ್ವಲ್ಪ ತಂದುಕೊಡು, ನಾನು ಬರುವವರೆಗೆ ಸ್ವಲ್ಪ ಸಹಾಯ ಮಾಡು ಎಂದು ಹೇಳಿದರು. ಅಂದು ನಾನು ಕೂಡ ಸಂತೋಷದಿಂದ ಒಪ್ಪಿದೆ. ಹೀಗೆ ಹೋಗುವಾಗ ನಾನು, ನೀನು ಯಾವುದೇ ಯೋಚನೆ ಮಾಡಬೇಡ, ನಾನು ಅವರನ್ನು ನೋಡಿಕೊಳ್ಳುತ್ತೇನೆ, ನೀನು ಆದಷ್ಟು ಬೇಗ ಬಾ ಎಂದು ಹೇಳಿದರು. ನಾನು ನನ್ನ ಆಕೆಗೆ ಸ್ವಲ್ಪ ತಿನಿಸು ಕೊಡಿಸಿ ಬಸ್ ಹತ್ತಿಸಿ ಮನೆಗೆ ಬಂದು ಈ ಬಗ್ಗೆ ಹೇಳಿದಾಗ ಅವರು ಸರಿ ಎಂದು ಹೇಳಿದರು. ಇನ್ನು ಇದಾದ ಮೇಲೆ ನನಗೆ ಮನೆಯಲ್ಲಿ ಒಂಟಿತನ ಕಾಡತೊಡಗಿತು. ಇವರು ಮನೆಯಲ್ಲಿ ಏಕಾಂಗಿಯಾಗಿ ಮನೆಯಲ್ಲಿ ಟಿವಿ ನೋಡುವುದು, ಮೊಬೈಲ್ನಲ್ಲಿ ರೀಲ್ಸ್ ನೋಡುವುದು, ಅಡುಗೆ ಮಾಡುವುದು ಅದೇ ಕೆಲಸ ಮಾಡಿ ಅವರಿಗೆ ಬೇಜಾರಾಗತೊಡಗಿತ್ತು. ಅವರು ಯಾವಾಗಲೂ ತನುವಿನ ಜೊತೆಗೆ ಹೊರಗೆ ಸುತ್ತಾಡಲು ಕರೆದುಕೊಂಡು ಹೋಗುತ್ತಿದ್ದರಿಂದ ಅವರು ಒಬ್ಬರೇ ಹೊರಹೋಗುವುದು ಬೇಡ ಎಂದು ಸುಮ್ಮನೆ ಇದ್ದರು. ಮರುದಿನ ಸಾಯಂಕಾಲ ಐದರ ಹೊತ್ತಿಗೆ ನಾನು ಹೊರಗೆ ಹೊರಟಿದ್ದ. ಹೀಗೆ ಹೋಗುವಾಗ ಅವರಿಗೆ ನಾನು ಹೊರಗೆ ಹೊರಟಿದ್ದೇನೆ, ಏನಾದರೂ ತರಬೇಕಾದ ಎಂದು ಕೇಳಿದಾಗ ಅವರು ಸ್ವಲ್ಪ ಹೊತ್ತು ನಿಲ್ಲುವಂತೆ ಹೇಳಿ ಏಕಾಏಕಿ ರೆಡಿಯಾಗಿ ನನ್ನ ಜೊತೆಗೆ ಬರುತ್ತೇನೆ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿ ಅವರನ್ನು ಕರೆದುಕೊಂಡು ಹೊರಟೆ. ಹೀಗೆ ಹೊರಗೆ ಹೋಗುವಾಗ ಬೈಕ್ನಲ್ಲಿ ಕುಳಿತಿದ್ದ ವೇಳೆ ರಸ್ತೆಯೆಲ್ಲ ಸರಿ ಇರಲಿಲ್ಲ, ತಗ್ಗುದಿನ್ನೆಗಳು ಇದ್ದವು. ಹೀಗೆ ಬ್ರೇಕ್ ಹಾಕುವಾಗ ಆ ಸ್ಪರ್ಶ ನನಗೆ ಹೊಸ ಅನುಭವ ಎನಿಸಿತು. ನಾನು ಮನಸ್ಸಿನಲ್ಲಿಯೇ ಆನಂದಿಸುತ್ತಾ ಬೈಕ್ ಓಡಿಸುತ್ತಿದ್ದೆ. ಆಮೇಲೆ ಅವರು ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ನಲ್ಲಿ ತಮಗೆ ಬೇಕಾದನ್ನು ತೆಗೆದುಕೊಂಡರು. ನಾನು ಕೂಡ ಮನೆಗೆ ಬೇಕಾದ ಸ್ವಲ್ಪ ಸಾಮಗ್ರಿಗಳನ್ನು ತೆಗೆದುಕೊಂಡು ಮನೆಗೆ ಕರೆದುಕೊಂಡು ಬಿಟ್ಟೆ. ಆದರೆ ಹೀಗೆ ಮನೆಗೆ ಬಂದ ಕೂಡಲೇ ನಾನು ಒಂದೆರಡು ಸಿನಿಮಾ ನೋಡುತ್ತಾ ಸ್ವಲ್ಪ ಕೈ ಕೆಲಸ ಮಾಡಿದೆ. ಆ ದಿನ ಊಟ ಮಾಡಿ ಬಿದ್ದುಕೊಂಡಾಗ ನನಗೆ ಮನಸ್ಸಿನಲ್ಲಿ ಹಲವಾರು ಆಲೋಚನೆಗಳು ಬರತೊಡಗಿದವು. ಹೇಗಿದ್ದರೂ ಇವರ ಕರಿಮಣಿ ಮಾಲೀಕ ಇಲ್ಲ, ಅದೆಷ್ಟು ವರ್ಷಗಳನ್ನು ಸಂತೋಷವಾಗಿ ಕಳೆದಿಲ್ಲ. ಇನ್ನು ನನ್ನ ಆಕೆ ಯಾವಾಗಲೂ ಕಂಪನಿ ಕೆಲಸ ಅಂತ ಹೊರಗೆ ಇರುವುದರಿಂದ ನನಗೆ ಒಬ್ಬರು ಜೊತೆಗೆ ಇದ್ದ ಹಾಗೆ ಎನಿಸುತ್ತೆ ಎಂದು ಯೋಚಿಸತೊಡಗಿದೆ. ಅಲ್ಲದೆ ನನ್ನ ಆಕೆಗೆ ಸ್ವಲ್ಪ ಆರೋಗ್ಯ ಸಮಸ್ಯೆಯೂ ಇದೆ. ಹೇಗಾದರೂ ಮಾಡಿ ನನ್ನತ್ತ ಸೆಳೆಯಬೇಕು ಎಂದು ನಿರ್ಧಾರ ಮಾಡಿದೆ. ಅಲ್ಲದೆ ಹೊರಗೆ ಬೈಕ್ನಲ್ಲಿ ಜಾಸ್ತಿ ಸುತ್ತಾಡಿಸುತ್ತಿದೆ. ಹೀಗೆ ಹೋಗುವಾಗ ಬ್ರೇಕ್ ಹಾಕುತ್ತಾ ಇದ್ದೆ. ಅವರಿಗೂ ನಿಧಾನವಾಗಿ ಎಲ್ಲವೂ ಅರ್ಥವಾಗುತ್ತಿತ್ತು. ಕೆಲವೊಮ್ಮೆ ನಾನು ಬ್ರೇಕ್ ಹಾಕದಿದ್ದರೂ ಅವರೇ ಮುಂದೆ ಬರುತ್ತಿದ್ದರು. ಕೆಲವೊಮ್ಮೆ ರಸ್ತೆ ಇರುತ್ತಿತ್ತು. ನನಗೆ ಮೊದಲಿನ ಇವರ ವಿಷಯವೂ ಎಲ್ಲವೂ ಗೊತ್ತಿತ್ತು. ಅಲ್ಲದೆ ಈ ಒಂದು ವಾರದಲ್ಲಿ ನಮ್ಮ ನಡುವೆ ಜಾಸ್ತಿ ಗೆಳೆತನವಾಗಿ ಬಿಟ್ಟಿತ್ತು. ನಾನು ಕೂಡ ಆಫೀಸಿನಲ್ಲಿ ಹೇಳಿಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡತೊಡಗಿದೆ. ಜೊತೆಗೆ ಅವರಿಗೆ ಅಡುಗೆಯಲ್ಲಿ ಸಹಾಯ ಮಾಡುವುದು, ಈರುಳ್ಳಿ ಕತ್ತರಿಸಿ ಕೊಡುವುದು, ತರಕಾರಿ ಕತ್ತರಿಸುವುದು ಹೀಗೆ ಸಹಾಯವನ್ನು ಮಾಡುತ್ತಿದ್ದೆ. ನಾನು ಸಾಯಂಕಾಲವರೆಗೆ ಮನೆಯಲ್ಲಿ ಇರುತ್ತಾ ಅನೇಕ ಕೆಲಸವನ್ನು ಮಾಡುತ್ತಿದ್ದೆ. ಈ ವೇಳೆ ಅವರು ಕೂಡ ನನ್ನ ಮುಂದೆ ಇರಲು ಪ್ರಯತ್ನಿಸಿ ಚಹಾ ಕೊಡುವಾಗ ಕಸಗುಡಿಸುವ ಕೆಲಸ ಮಾಡುತ್ತಿದ್ದರು. ಇದೆಲ್ಲ ನನ್ನ ಗಮನಕ್ಕೂ ಬಂದಿತ್ತು. ನಾನು ಕೂಡ ಅದನ್ನು ಗಮನಿಸಿ ಸುಮ್ಮನಾಗಿದ್ದೆ. ಆದರೆ ನಾನು ಅಲ್ಲಿಂದ ನನ್ನ ರೂಮಿಗೆ ಬಂದು ಲ್ಯಾಪ್ಟಾಪ್ ಇಟ್ಟು ದೇವರು ಕೊಟ್ಟ ಕೈಯಿಂದ ಕೈ ಕೆಲಸ ಮಾಡಿ ಸಮಾಧಾನವಾಗುತ್ತಿದ್ದೆ. ಆದರೆ ನಾನು ಮಾತ್ರ ಕಳೆದ ಎರಡು ಮೂರು ದಿನಗಳಿಂದ ಮುಂದಿನ ದಿನಗಳ ಬಗ್ಗೆ ಯೋಚಿಸುತ್ತಿದ್ದೆ. ಏನು ಮಾಡೋದು? ನನ್ನ ಆಕೆ ಸ್ವಲ್ಪ ದಿನದಲ್ಲಿಯೇ ಊರಿನಿಂದ ಬಂದ ಮೇಲೆ ನಾನು ಮತ್ತೆ ಕಂಪನಿಗೆ ಹೋಗಲೇಬೇಕು.
ಇವಾಗ ಹೇಗಿದ್ದರೂ ಮನೆಯಲ್ಲಿ ಇದ್ದಿದ್ದರಿಂದ ನನಗೆ ಅವಕಾಶ ಸಿಕ್ಕಿದೆ. ಆದರೆ ಇಲ್ಲಿ ನೋಡಿದರೆ ಅವರು ಸ್ವಲ್ಪ ಸ್ವಲ್ಪವೇ ನಿಧಾನವಾಗಿ ಮುಂದೆ ಬರುತ್ತಿದ್ದಾರೆ. ನನಗೆ ಏನು ಮಾಡಬೇಕು ಎಂದು ಗೊತ್ತಾಗಲಿಲ್ಲ. ಇನ್ನೂ ಒಂದು ರವಿವಾರ ನಾನು ಬಾಗಿಲು ಹಾಕುವುದನ್ನು ಮರೆತು ಆ ಸಿನಿಮಾ ನೋಡುತ್ತಿದ್ದೆ. ನಾನು ಪೂರ್ತಿಯಾಗಿ ಆ ಸಿನಿಮಾದ ಜಗತ್ತಿನಲ್ಲಿ ಮುಳುಗಿ ಹೋಗಿದ್ದೆ. ಅದೇ ಹೊತ್ತಿಗೆ ಅವರು ಒಳಗೆ ಬಂದು ಸಿನಿಮಾ ಜೊತೆಗೆ ನನ್ನನ್ನು ನೋಡಿದ್ದರು. ಅವರು ನನಗೆ ಏನೂ ಎನ್ನದೆ ಊಟ ರೆಡಿಯಾಗಿದೆ, ಊಟಕ್ಕೆ ಬನ್ನಿ ಎಂದು ಹೇಳಿ ಹೊರಟು ಹೋದರು. ನಾನು ಹೊರಗೆ ಬಂದಾಗ ಅವರು ನಕ್ಕು ಸುಮ್ಮನಾದರು. ಆಮೇಲೆ ನಾನು ಊಟಕ್ಕೆ ಕೂತಾಗ ಅವರು ಅವತ್ತು ವಿಶೇಷ ಅಡುಗೆ ಮಾಡಿದರು. ಇವತ್ತು ಏನು ವಿಶೇಷ ಎಂದು ಕೇಳಿದಾಗ ನನ್ನ ಹುಟ್ಟುಹಬ್ಬ ಅಂತ ಹೇಳಿದರು. ಆಗ ನಾನು ಇವತ್ತೇ ಆ ದಿನ ಎಂದು ಮನಸ್ಸಿನಲ್ಲಿ ನಿರ್ಧಾರ ಮಾಡಿ ಅವರನ್ನು ಹೊರಗೆ ಕರೆದುಕೊಂಡು ಸುತ್ತಾಡಿಸಿದೆ. ಆದರೆ ಹೀಗೆ ಹೋಗುವಾಗ ನನ್ನ ಕೋಣೆಯಲ್ಲಿ ಚೆನ್ನಾಗಿರುವ ಲೈಟ್ ಹಾಕಿ ಅವರಿಗೆ ಸರ್ಪ್ರೈಸ್ ನೀಡಿದೆ. ಸಾಯಂಕಾಲ ಹೊತ್ತಿಗೆ ಇಬ್ಬರೂ ಊಟಕ್ಕೆ ಕೂತಾಗ ಅವರು ಇಲ್ಲಿವರೆಗೆ ನೀವು ಎಲ್ಲವನ್ನೂ ಶೇರ್ ಮಾಡಿಕೊಳ್ಳುತ್ತಿದ್ದರು ಅಲ್ಲವಾ, ಹೊರಗೆ ಕೂಡ ಕರೆದುಕೊಂಡು ಹೋಗಿದ್ದೀರಿ, ಆದರೆ ಮಧ್ಯಾಹ್ನ ಮಾಡಿದ್ದು ಮಾತ್ರ ಬಾಕಿ ಅಲ್ವಾ ಅಂತ ತಬ್ಬಿಮುತ್ತಿದಾಗ ನಾನು ಆ ಕೆಲಸವನ್ನು ಅಲ್ಲಿಯೇ ಮಾಡಿದೆ. ಆಮೇಲೆ ಊಟವನ್ನು ಮುಗಿಸಿದೆ. ಇದಾದ ಮೇಲೆ ಮನೆಯಲ್ಲಿ ಉಳಿದುಕೊಂಡು ಎಲ್ಲಾ ರೀತಿಯಲ್ಲಿ ಸಂತೋಷವಾಗಿ ಇದ್ದೆ. ಆಮೇಲೆ ಕೆಲವು ದಿನಗಳ ಬಳಿಕ ಎಲ್ಲರೂ ಮೊದಲಿನಂತೆ ಆರಾಮವಾಗಿ ಇದ್ದೆವು. ಆದರೆ ನಾನು ಮಾತ್ರ ಸಮಯ ಸಿಕ್ಕಿದೆ ಗೊಮ್ಮೆ ಆ ಕೆಲಸವನ್ನು ಮಾಡುತ್ತಿದ್ದೆ. ಕೊನೆಗೆ ಅವರು ಹಳ್ಳಿಯಲ್ಲಿ ಯಾವುದೋ ಆಸ್ತಿಯ ವಿಚಾರವಾಗಿ ಜಗಳ ನಡೆಯುತ್ತಿದೆ ಎಂದು ಹೋದವರು ಅಲ್ಲಿಯೇ ಉಳಿದರು. ಇದಾದ ಎರಡು ವರ್ಷಗಳ ಬಳಿಕ ಎಲ್ಲರನ್ನೂ ಬಿಟ್ಟು ಹೋದರು. ಆಮೇಲೆ ಅವರು ಹೋದ ಮೇಲೆ ನಾನು ಮಾಡಿದ್ದು ತಪ್ಪು ಎಂದು ನನಗೆ ಎನಿಸಿತು. ಹೀಗಾಗಿ ಯಾರೇ ಆಗಲಿ ತಪ್ಪು ಮಾಡುವ ಮುನ್ನ ಯೋಚಿಸಿ ಹೀಗೆ ಮಾಡಿದರೂ ಸಹ ಆ ಕ್ಷಣಕ್ಕೆ ಸರಿ ಎನಿಸಿದರು ಸಹ ಮುಂದೊಂದು ದಿನ ಆ ತಪ್ಪಿಗೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಹೀಗಾಗಿ ಯಾರೂ ಕೂಡ ಇಂತಹ ತಪ್ಪು ಮಾಡಬೇಡಿ ಎಂಬುದು ನನ್ನ ಅನಿಸಿಕೆಯಾಗಿದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.